1ರಿಂದ 6 ಸ್ಟೆಪ್ಪಿನ ಬಗೆಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನ್ನೊಮ್ಮೆ ನಮ್ಮ ವೀಕ್ಷಕರಿಗೆ ನೆನಪಿಸಬೇಕಾಗುತ್ತೆ, ನಿಮ್ಮ ಜೀವನದಲ್ಲಿ ನೀವು ಮುಂದಕ್ಕೆ ಹೋಗಬೇಕು ಅಂತಂದರೆ ಇಂತಹ ಎಕ್ಸಸೈಸ್ಗಳನ್ನು ಧಾರಾಳವಾಗಿ ಮಾಡಬೇಕು, ಫುಲ್ ಮನಸ್ಸಿನಿಂದ ಮಾಡಬೇಕು, ಮತ್ತು ಆದಷ್ಟು ಆ ಎಕ್ಸಸೈಸನ್ನು ಈಗಲೇ ಕಂಪ್ಲೀಟ್ ಮಾಡಬೇಕು. ಆ್ಯಕ್ಷನ್ ತಗೊಳ್ಳೋದು ಬಹಳ ಇಂಪಾರ್ಟೆಂಟು. ನನಗೆ ಗೊತ್ತಿದ್ದ ಹಾಗೆ ಕೇಳಿಸಿಕೊಂಡು ಹೋಗುವವರ ಸಂಖ್ಯೆ ಜಾಸ್ತಿ, ಕ್ರಿಯಾಶೀಲರಾಗುವವರ ಸಂಖ್ಯೆ ಅತಿ ಕಡಿಮೆ.
ಅಂದ್ರೆ ಕಾರ್ಯಪ್ರವೃತ್ತರಾಗಬೇಕು ಅಂದುಕೊಂಡಿದ್ದನ್ನ ನಾವು ಮಾಡಿದಾಗ ಮಾತ್ರ ನಮಗೊಂದು ಅಂದಾಜು ಸಿಗುತ್ತೆ. ಮತ್ತೆ ಇದು ಎಷ್ಟು ದಿನಗಳಿಗೊಮ್ಮೆ ಅಥವಾ ಎಷ್ಟು ವರ್ಷಗಳಿಗೊಮ್ಮೆ ಇದನ್ನ ಅವಲೋಕನ ಮಾಡ್ತಾ ಇರಬೇಕು?
ನಿಮ್ಮ 12 ಜನರ ಪಟ್ಟಿಯಲ್ಲಿ ಜನಗಳು ಚೇಂಜ್ ಆಗ್ತಾ ಇದ್ದ ಹಾಗೆ ಬಹುಶಃ ಒಂದು ವರ್ಷದ ಮೇಲೆ ಈ ಪಟ್ಟಿಯನ್ನು ಮತ್ತೊಮ್ಮೆ ವಿಸಿಟ್ ಮಾಡಬೇಕಾಗತ್ತೆ. ಉದಾಹರಣೆಗೆ ನಿಮ್ಮ ಸಾಂಗತ್ಯದಲ್ಲಿ ಇರುವಂಥ 2-3 ಜನ ಯಾವಾಗಲೂ ಋಣಾತ್ಮಕವಾಗಿರ್ತಾರೆ, ನೆಗೆಟಿವ್ ಆಗಿರ್ತಾರೆ ಅಂತಂದರೆ ಬಹುಶಃ ನೀವು ಅವರನ್ನು ಮುಂದಿನ ದಿನದಲ್ಲಿ ಭೇಟಿ ಮಾಡೋದು ಕಮ್ಮಿ ಆಗ್ಬೋದು. ಆ ಸಂದರ್ಭದಲ್ಲಿ ಇನ್ನೆರಡು ಹೊಸಬರು ಬಂದು ನಿಮ್ಮ ಪಟ್ಟಿಗೆ ಸೇರ್ಕೊಳ್ಬೋದು. ಆ 2 ಜನ ಯಾರು ಬಂದಿದ್ದಾರೆ ಅವರಲ್ಲಿ ಶ್ರೀಮಂತಿಕೆಯೂ ಜಾಸ್ತಿ ಇರ್ಬೋದು, ಸಮಾಜದಲ್ಲಿ ಜಾಸ್ತಿ ಗೌರವವೂ ಇರ್ಬೋದು, ಮತ್ತು ಅವರ ರಿಲೇಷನ್ಶಿಪ್ಸು ಚೆನ್ನಾಗಿರ್ಬೋದು. ಅಂತಂದಾಗ ಮುಂದಿನ ದಿನಗಳಲ್ಲಿ ನಾನೇನು ಹೇಳಿದೆ ಅಂದರೆ 12 ಜನರ ಆ್ಯಾವ್ರೇಜ್ ತಗೊಂಡಾಗ ಆ ಆ್ಯಾವ್ರೇಜ್ ನಿಮ್ಮದಾಗುತ್ತೆ ಅಂತಂದಾಗ ಆ ಆ್ಯಾವ್ರೇಜ್ನಲ್ಲಿ ನಾವು ಒಂದಷ್ಟು ಇಂಪ್ರೂವ್ಮೆಂಟನ್ನು ಕಂಡಾಗ ನಾವು ಕೂಡ ಇಂಪ್ರೂವ್ಮೆಂಟನ್ನು ಕಾಣ್ಬೋದು. ಅದನ್ನೇ ನಿಮ್ಮ ತಂದೆ ತಾಯಂದಿರು ಸಂದಿರುವಾಗ ನಿಮ್ಮ ಹತ್ರ ಹೇಳಿರ್ಬೋದು, ಆದಷ್ಟು ಒಳ್ಳೆಯವರೊಡನೆ ಸ್ನೇಹ ಮಾಡಬೇಕು.
ಎಸ್,
ಈಗ 7ನೇ ಸ್ಟೆಪ್ಪಿಗೆ ಬರ್ತಾ ಇದ್ದೇನೆ. Note down approximate marks you will give out for 5 for the category of work. ಆ ಏನು ಕ್ಯಾಟಗರಿ ಆಫ್ ವರ್ಕ್ ಮಾಡ್ತಾರೆ? ಮೊದಲನೇದು, ಅವರು ಅನ್ಎಂಪ್ಲಾಯ್ಡ್ ಇದ್ದಾರೆ, ಕೆಲಸ ಮಾಡ್ತಾ ಇಲ್ಲ, ನಂಬರ್ 1 ಅಂತ ಹಾಕಿ. ಸಣ್ಣ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ 2. ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ, 100 ಜನ ಅಲ್ಲಿದ್ದಾರೆ, 100 ಜನರ ಒಂದು ಕಂಪನಿ ಅಂದರೆ 3 ಅಂತ ಹಾಕಿ. ನಾಲ್ಕನೇದ್ದು ಸೆಲ್ಫ್ ಎಂಪ್ಲಾಯ್ಡ್ ಇದ್ದಾರೆ, ಡಾಕ್ಟ್ರು, CA, lawyer, architect ಇತ್ಯಾದಿ, ಸ್ಕಿಲ್ ಬೇಸ್ಡ್ ಅಂದರೆ ಸೆಲ್ಫ್ ಎಂಪ್ಲಾಯ್ಡ್.
ಸ್ಕಿಲ್ ಬೇಸ್ಡ್. ಹ್ಮ್
ಐದನೇದ್ದು ಆಂಟ್ರಪ್ರನರ್ ಆರ್ ಬಿಸ್ನೆಸ್, ಇದು ಹೈಯೆಸ್ಟ್ ಕ್ಯಾಟಗರಿ, 5 ಮಾರ್ಕು. ಈಗ ಸ್ವಲ್ಪ ಸಮಯ ತಗೊಂಡು ನಿಮ್ಮ ಪಟ್ಟಿಯನ್ನು ಮತ್ತೊಮ್ಮೆ ರಿವಿಸಿಟ್ ಮಾಡಿ ಈ ಮಾರ್ಕ್ಗಳನ್ನು ಅವರ ಮುಂದೆ ಹಾಕಿ.
ಹ್ಮ್
ನಿಮಗೆ ಒಂದಷ್ಟು ಮೋಟಿವೇಶನ್ ಇರಲಿ ಅಂಥೇಳಿ ನಿಮ್ಮ ಮುಂದೆ ನನ್ನ ಪಟ್ಟಿಯನ್ನು ಇಟ್ಟಿದ್ದೇನೆ. ಈ ಥರ ಕಂಪ್ಲೀಟ್ ಮಾಡಬೇಕು ಅಂತ ನಿಮಗೆ ಒಂದು ಎಕ್ಸಾಂಪಲ್ ಕೊಡಲಿಕ್ಕೋಸ್ಕರ. ಈಗ ನಾನು ಸ್ಟೆಪ್ ನಂಬರ್ 8ಕ್ಕೆ ಬರ್ತಾ ಇದ್ದೇನೆ. 7 ಬೇರೆ ಬೇರೆ ವಿಷಯಗಳನ್ನು ಲಿಸ್ಟ್ ಮಾಡಲಿಕ್ಕೆ ಹೇಳಿದ್ದೆ. 12 ಜನರ ಆ್ಯಾವ್ರೇಜ್ ತಗೊಳ್ಳಿ ಅಂತ ಹೇಳಿದ್ದೇನೆ. ಈ 12 ಜನರ ಆ್ಯಾವ್ರೇಜ್ ತಗೊಂಡ್ರೆ ಅಲ್ಲಿ ನಿಮ್ಮ ಇನ್ಕಮ್ ಆ್ಯಾವ್ರೇಜ್ ಕೂಡ ಇರುತ್ತೆ. ಮುಂದಿನ ದಿನಗಳಲ್ಲಿ ನೀವೇನಾದರೂ ಇನ್ನೂ ದೊಡ್ಡ ವ್ಯಕ್ತಿಯೊಡನೆ ನಿಮ್ಮ ಒಡನಾಟವನ್ನು ಪ್ರಾರಂಭ ಮಾಡ್ತೇನೆ, ಅವರಿಗೆ ಜಾಸ್ತಿ ಇನ್ಕಮ್ ಇದೆ ಅಂತಂದರೆ ಆ್ಯಾವ್ರೇಜ್ ಇನ್ಕಮ್ ಕೂಡ ಮೇಲಕ್ಕೆ ಹೋಗುತ್ತೆ ಮತ್ತು ಬೇರೆ ಎಲ್ಲ ಸ್ವಭಾವಗಳು ಮತ್ತು ಬೇರೆ ಎಲ್ಲ ಒಳ್ಳೆಯ ಗುಣಗಳು ಕೂಡ ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಸೊ ಹಾಗಿದ್ರೆ ಹೇಳೋದು ಅದು ನಿಜ ಆಯ್ತು, we are what our thoughts are ಅಂತ. ನಮ್ಮ ಆಲೋಚನೆ, ನಮ್ಮ ಮಾನಸಿಕತೆ ಯಾವ ವಿಧಾನವಾಗಿದೆ ಅನ್ನೋದ್ರ ಮೇಲೆ ನಾವು ಯಾವ ರೀತಿ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ ಹಾಗೂ ನಮ್ಮ ಆದಾಯ ಹೇಗೆ ಇದನ್ನ ಇಂಪ್ರೂವ್ ಮಾಡ್ಕೊಳ್ಬಹುದು ಅನ್ನೋದನ್ನು ತೋರಿಸುತ್ತೆ, ಸೂಚಕವಾಗಿರುತ್ತೆ.
ಈಗ ನಾನು ಸಾಂಕೇತಿಕವಾಗಿ ಏನು ಪಟ್ಟಿಯನ್ನು ತಯಾರು ಮಾಡಿದ್ದೆ, 8 ಜನರ ಪಟ್ಟಿ. ಯಾಕಂತಂದರೆ ಇದರಲ್ಲಿ ಸ್ಲೈಡ್ನಲ್ಲಿ 8ರ ಮೇಲೆ ಹಿಡಿಯೋದಿಲ್ಲ.
ಜಾಗ ಕಡಿಮೆ.
ಆ ಪಟ್ಟಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮತ್ತು ಆ ಪಟ್ಟಿಯನ್ನು ನೋಡಿದಾಗ ರಮೇಶು, ಅಭಿಷೇಕು, ರಮ್ಯಾ, ದೀಪಕ್ಕು, ಕಿರಣು, ಜಾನು, ರವಿ, ಪ್ರಶಾಂತ್ ಇವರೆಲ್ಲರ ಪಟ್ಟಿಯನ್ನು ಇಟ್ಟಿದ್ದೇನೆ. ಅವರೆಲ್ಲರ ಇನ್ಕಮನ್ನು ಆ್ಯಾವ್ರೇಜ್ ತಗೊಂಡಾಗ 13.87 lakhs ಬಂತು. ಫಾರ್ ಆಲ್ ಪ್ರಾಕ್ಟಿಕಲ್ ಪರ್ಪಸಸ್ ನಿಮ್ಮ ಇನ್ಕಮ್ ಕೂಡ ಅದೇ ರೇಂಜಲ್ಲಿ ಇರುವಂಥ ಎಲ್ಲ ಚಾನ್ಸಸ್ಸು ಇದೆ. ಮತ್ತು ಅವರ ಹೆಲ್ತ್ ಆ್ಯಾವ್ರೇಜ್ ತಗೊಂಡಾಗ 5 ಹೈಯೆಸ್ಟ್ ಅಂತಂದರೆ 4.37 ಬಂತು. ಬಹುಶಃ ನಿಮ್ಮ ಹೆಲ್ತ್ ಕೂಡ ಆ ಲೆಕ್ಕದ ಒಡನೆ ಇರಬಹುದು ಅನ್ನುವಂಥದ್ದು ಒಂದು ಲೆಕ್ಕ. ರಿಲೇಷನ್ಶಿಪ್ಸ್ ತಗೊಂಡಾಗ 4.25 ಬಂತು ಆ್ಯಾವ್ರೇಜ್ನಲ್ಲಿ, 5 ಹೈಯೆಸ್ಟು. ಅದರಿಂದಾಗಿ ಬಹುಶಃ ಅವರನ್ನು ನೋಡಿ ನೀವು ಕೂಡ ನಿಮ್ಮ ರಿಲೇಷನ್ಶಿಪ್ನ ಇಂಪ್ರೂವ್ ಮಾಡಿರ್ಬೋದು.
ಪ್ರಭಾವಿತರಾಗಿ
ಅವರನ್ನು ಮಾಡ್ಲಾಗಿಟ್ಕೊಂಡು ನೀವು ಕೂಡ ಒಂದಷ್ಟು ಎಕ್ಸಸೈಸ್ ಮಾಡಿ ನಿಮ್ಮ ಬಾಡಿಯನ್ನು ಒಂದು ಒಳ್ಳೆಯ ಶೇಪ್ನಲ್ಲಿ ಇಟ್ಟಿರ್ಬೋದು. ಯಾಕಂದರೆ ನಿಮ್ಮ ಒಡನಾಟದಲ್ಲಿರುವಂಥ 12 ವ್ಯಕ್ತಿಗಳಲ್ಲಿ ಹಲವರು ಜಿಮ್ಗೆ ಹೋಗ್ತಾರೆ ಅಂತಂದರೆ ನೀವು ಕೂಡ ಹೋಗಲಿಕ್ಕೆ ಪ್ರಾರಂಭ ಮಾಡ್ತೀರಿ. ರೆಸ್ಪೆಕ್ಟ್ ಇನ್ ಸೊಸೈಟಿ 4.25 ಅಂತ ಆ್ಯಾವ್ರೇಜ್ ಬಂದಿದೆ. ಬಹುಶಃ ನೀವು ಕೂಡ respectable member of the society ಆಗಿರ್ಬೋದು. ಎಜುಕೇಷ್ನಲ್ ಕ್ವಾಲಿಫಿಕೇಷನ್ 4.12 ಬಂತು ಅಂತಂದರೆ ನೀವು ಕೂಡ ಸ್ಲೋ ಆಗಿ ಪೋಸ್ಟ್ ಗ್ರ್ಯಾಜುಯೇಷನ್ ಕಡೆಗೆ ಹೋಗ್ತಾ ಇರ್ಬೋದು.
ವಾಲ್ತಾ ಇದೆ.
ಕ್ಯಾಟಗರಿಯ ವರ್ಕಲ್ಲಿ 3.37 ಬಂತು ಅಂತಂದರೆ ಬಹುಶಃ ನಿಮ್ಮ ಪಟ್ಟಿಯಲ್ಲಿರುವಂಥ ಹಲವಾರು ವ್ಯಕ್ತಿಗಳು ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಸೆಲ್ಫ್ ಎಂಪ್ಲಾಯ್ಡ್ ಅಲ್ಲದೇ ಇರ್ಬೋದು, ಬಿಸ್ನೆಸ್ ಮನ್ ಆಂಟ್ರಪ್ರನರ್ ಅಲ್ಲದೇ ಇರ್ಬೋದು ಅನ್ನುವಂಥ ಒಂದು ಗುಮಾನಿಯನ್ನು ಕೊಡುತ್ತೆ.
ಎಂಪ್ಲಾಯ್ಡ್.
ನನ್ನ ಸಲಹೆ, ನೀವು ಆದಷ್ಟು ನಿಮ್ಮ 12 ಜನರ ಗಮನವನ್ನು ಇಟ್ಕೊಳ್ಳಿ, ಆಗಾಗ ಅವರನ್ನು ನೋಡ್ತಾ ಇರಿ. ಮುಂದಿನ ದಿನಗಳಲ್ಲಿ ಯಾರು ಯೋಗ್ಯರಲ್ಲ ಅಂತ ಕಾಣ್ತದೆ ಅವರನ್ನು ನಿಮ್ಮ ಒಡನಾಟದಿಂದ ಬಿಟ್ಟುಬಿಡಿ, ಮತ್ತೆ ಇನ್ನೊಂದಷ್ಟು ಜನರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ 12 ಜನ ಬಹಳ ಶ್ರೀಮಂತರಾಗಿರ್ತಾರೆ, ಒಳ್ಳೆಯ ಪೊಸಿಷನಲ್ಲಿದ್ದಾರೆ, ರೆಸ್ಪೆಕ್ಟ್ ಇನ್ the ಸೊಸೈಟಿಲಿ ಅಂತಂದರೆ ಆಟೋಮೆಟಿಕ್ ಆಗಿ ನಿಮ್ಮ ಸ್ಟೇಟಸ್ ಕೂಡ ಜೀವನದಲ್ಲಿ ಮೇಲಕ್ಕೆ ಹೋಗುತ್ತೆ.
ನಾವು ಕೂಡ ಸೊ ಈ 12 ಜನರು 12 ಪಿಲ್ಲರ್ ಇದ್ದ ಹಾಗೆ ಭದ್ರವಾದ ಬುನಾದಿ ಈ ಪಿಲ್ಲರ್ಸ್ ಮೇಲೆ ಇದ್ದಲ್ಲಿ, ಆಗಾಗ ಆತ್ಮಾವಲೋಕನ ಮಾಡ್ಕೊಳ್ತಾ ಇದ್ದಲ್ಲಿ ಖಂಡಿತ ಮುಂದೆ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋದನ್ನ ತಿಳಿಸ್ಕೊಟ್ರಿ. ಸಂತೃಪ್ತಿ ಅಥವಾ ಕಂಟೆಂಟ್ಮೆಂಟ್ ಅಥವಾ ಗ್ರಾಟಿಟ್ಯೂಡ್ ಅಂತ ನಾವೇನ್ ಹೇಳ್ತೀವಿ, ಅದರ ಜೊತೆಗೆ ಡ್ರೈವ್ ಟು ಬಿ ಬೆಟರ್ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ಸೊ ಒಂದು ಪಾಯಿಂಟ್ ಇದೆ ಅಂದ್ರೆ ಮೇಲೆ ಊರ್ಧ್ವ ರೀತಿಯಲ್ಲಿ ಹಾಗೂ ಕೆಳಮುಖವಾಗಿ ಎರಡೂ ರೀತಿಯಲ್ಲಿ ನಾವು ಆಲೋಚನೆ ಮಾಡಿದಾಗ ಮಾತ್ರ ನಮ್ಗೆ ಗ್ರೋತ್ ಅನ್ನೋದು ಕಾಣುತ್ತೆ. ಟೂ ಡೈಮೆನ್ಷನ್ ಅಲ್ಲಿ ನಮ್ಮನ್ನ ನಾವು ಅನಾಲಿಸಿಸ್ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನ, ಸರಳವಾದಂಥ ಕೆಲವಾರು ಸಲಹೆ ಸೂತ್ರಗಳು, ಒಂದು ವಿಶೇಷ ವಿನ್ಯಾಸದ ಎಕ್ಸಸೈಸಸ್ಗಳನ್ನ ನೀವು ನೀಡಿದ್ದೀರಾ. ಇದರಿಂದ ಸಾಕಷ್ಟು ಜನರಿಗೆ ಬೆನಿಫಿಟ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. Thank you so much ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಮಾಹಿತಿಯನ್ನ ಒದಗಿಸ್ಕೊಟ್ಟಿದ್ದಕ್ಕಾಗಿ.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ Money Management ಸಂಚಿಕೆ. ಈ ಸಂಚಿಕೆ ನಿಮಗೂ ಕೂಡ ನನ್ನಷ್ಟೇ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾಲ್ಕಾರು ಜನರಿಗೆ, ನಿಮ್ಮ ಸುತ್ತಮುತ್ತಲೂ ಇರುವಂಥವರಿಗೆ ಎಲ್ಲರಿಗೂ ಇದನ್ನ ತಿಳಿಸ್ಕೊಡಿ ಹಾಗೂ ಅವಲೋಕನ ಮಾಡಿಕೊಳ್ಳುವಂತಹ ಸಮಯ ನಮ್ಮದಾಗಿದೆ. ಕ್ರಿಯಾಶೀಲರಾಗಿ, ಕಾರ್ಯಪ್ರವೃತ್ತರಾಗಿ ಇಂದಿನಿಂದನೇ ಈ ಎಕ್ಸಸೈಸಸ್ನ ಮಾಡಲು ಆರಂಭಿಸಿ. ಮುಂದಿನ ಸಂಚಿಕೆಯಲ್ಲಿ ಎಂದಿನಂತೆ ಭೇಟಿಯಾಗೋಣ. ನಮಸ್ತೆ.